Hello everyone, ಕನ್ನಡದಲ್ಲಿ ದ Hindu ದಿನಪತ್ರಿಕೆಯ ಸುದ್ದಿ ವಿಶ್ಲೇಷಣೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ಒಂದು ಸಂಚಿಕೆಯಲ್ಲಿ ನಾವು ದಿನಾಂಕ 25 ಜನವರಿ 2025ರ ದ Hindu ದಿನಪತ್ರಿಕೆಯ ಸುದ್ದಿ ವಿಶ್ಲೇಷಣೆ ಮಾಡಲಿದ್ದೇವೆ. First article, 8 killed in Maharashtra ordnance factory blast. So ಮಹಾರಾಷ್ಟ್ರದ ಆರ್ಡನ್ಸ್ ಫ್ಯಾಕ್ಟ್ರಿ ಬ್ಲಾಸ್ಟ್ ಆಗಿ 8 ಜನರು ಸಾವಿಗೀಡಾಗಿದ್ದಾರೆ ಅನ್ನೋದನ್ನು ಈ ಒಂದು ಆರ್ಟಿಕಲ್ ಹೇಳ್ತಾ ಇದೆ. ಸೊ ಇಲ್ಲಿ ಆರ್ಡನ್ಸ್ ಫ್ಯಾಕ್ಟ್ರಿ ಅಂತಂದರೆ ಶಸ್ತ್ರಾಗಾರ, ಅಂದರೆ ಶಸ್ತ್ರಾಸ್ತ್ರಗಳನ್ನ ತಯಾರು ಮಾಡುವಂಥ ಒಂದು ಫ್ಯಾಕ್ಟ್ರಿಯಲ್ಲಿ ಏನಾಗಿದೆ, ಸೊ ಇಲ್ಲಿ ಬ್ಲಾಸ್ಟ್ ಆಗಿದೆ ಅನ್ನೋದನ್ನು ಈ ಒಂದು ಆರ್ಟಿಕಲ್ ಹೇಳ್ತಾ ಇದೆ. ಸೊ ಈ ನಿಟ್ಟಿನಲ್ಲಿ ಈ ಒಂದು ಟಾಪಿಕ್ GS paper 3 ಅಡಿಯಲ್ಲಿ ಡಿಫೆನ್ಸ್ಗೆ ಸಂಬಂಧಪಟ್ಟಿರುವಂಥ ಟಾಪಿಕ್ ಆಗಿದೆ, ಡಿಫೆನ್ಸ್. ಹಾಗೆ GS paper 3 ಅಡಿಯಲ್ಲಿ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಕೂಡ ಸಂಬಂಧಪಟ್ಟಿರುವಂಥ ಒಂದು ಟಾಪಿಕ್ ಆಗಿದೆ. ಸೊ ಡಿಸಾಸ್ಟರ್ ಮ್ಯಾನೇಜ್ಮೆಂಟಲ್ಲಿ ನಾವು ವಿಪತ್ತನ್ನು ಎರಡು ರೀತಿಯಲ್ಲಿ ವಿಭಾಗ ಮಾಡ್ತೀವಿ. ಸೊ ಮೊದಲನೇದಾಗಿ man made disaster and natural disaster ಅಂತ ಹೇಳಿ. ಸೊ ಮ್ಯಾನ್ ಮೇಡ್ ಡಿಸಾಸ್ಟರ್ನಲ್ಲಿ ಇದು ಒಂದು ಎಕ್ಸಾಂಪಲ್ ಆಗಿ ಬರುತ್ತೆ. ಸೊ ಹೀಗಾಗಿ ಇದು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ಗೆ ಕೂಡ ಸಂಬಂಧಪಟ್ಟಿರುವಂಥ ಟಾಪಿಕ್ ಆಗಿದೆ. ಸೊ ಏನು ಮಹಾರಾಷ್ಟ್ರದಲ್ಲಿ ಈ ಒಂದು ಘಟನೆ ನಡೆದಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ SITನ ಕೂಡ ಅಲ್ಲಿನ ರಾಜ್ಯ ಸರ್ಕಾರ ಕ್ರಿಯೇಟನ್ನು ಮಾಡಿದ. ಸೊ SIT ಅಂದರೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅಂತ, ಅಂದರೆ ವಿಶೇಷ ತನಿಖಾ ತಂಡವನ್ನು ರಚನೆಯನ್ನು ಮಾಡಿದ. ಹಾಗೆ ಏನು ಈ ಆರ್ಡನ್ಸ್ ಫ್ಯಾಕ್ಟ್ರಿ ಏನಿದೆ, ಆ ಫ್ಯಾಕ್ಟ್ರಿ ಕೂಡ ಏನು ಮಾಡಿದೆ ಅಂತಂದರೆ ಇದನ್ನು ವಿಚಾರಣೆಯನ್ನು ಮಾಡಲಿಕ್ಕೆ ಇನ್ಕ್ವೈರಿ ಟೀಮನ್ನು ಕೂಡ ಇಲ್ಲಿ ಫಾರ್ಮನ್ನು ಮಾಡಿದ. ಹಾಗೆ ಈ ಒಂದು ಘಟನೆಯಲ್ಲಿ ಏನು ಸಿಲುಕಿಕೊಂಡಿರುವಂಥ ಕಾರ್ಮಿಕರೇನಿರ್ತಾರೆ ಅವರನ್ನು ರೆಸ್ಕ್ಯೂ ಮಾಡಲಿಕ್ಕೆ, ಅವರನ್ನು ರೆಸ್ಕ್ಯೂ ಅಂದರೆ ಅವರನ್ನು ಕಾಪಾಡಲಿಕ್ಕೆ ಏನು ಮಾಡಿದೆ ಅಂತಂದರೆ NDRF, national disaster response ಫೋರ್ಸನ್ನು ಕೂಡ ಏನು ಮಾಡಲಿದೆ ಅಲ್ಲಿ ನಿಯೋಜನೆಯನ್ನು ಮಾಡಿದ್ದಾರೆ. ಎಸ್, ಹಾಗಿದ್ರೆ ನಾವಿವಾಗ ಈ ಒಂದು ಆರ್ಡನ್ಸ್ ಫ್ಯಾಕ್ಟ್ರಿಗಳನ್ನ ರೆಗ್ಯುಲೇಷನ್ ಮಾಡಲಿಕ್ಕೆ ಒಂದು ಬೋರ್ಡ್ ಅಂತ ಇರುತ್ತೆ. ಸೊ ಅದನ್ನು ನಾವು ಆರ್ಡನ್ಸ್ ಫ್ಯಾಕ್ಟ್ರಿ ಬೋರ್ಡ್ ಅಂತ ಕರಿತೀವಿ, ಆರ್ಡನ್ಸ್ ಫ್ಯಾಕ್ಟ್ರಿ ಬೋರ್ಡ್ ಅಂತ. ಏನಿವಾಗ ಈ ಮಹಾರಾಷ್ಟ್ರದಲ್ಲಿರುವಂಥ ಈ ಒಂದು ಆರ್ಡನ್ಸ್ ಫ್ಯಾಕ್ಟ್ರಿ ಏನಿದೆ, ಸೊ ಈ ರೀತಿಯ ಒಂದು ಶಸ್ತ್ರಾಸ್ತ್ರಗಳನ್ನ ಉತ್ಪಾದನೆಯನ್ನು ಮಾಡುವಂತಹ ಏನು ಫ್ಯಾಕ್ಟ್ರಿಗಳೇನಿರುತ್ತೆ ಅವುಗಳನ್ನ ರೆಗ್ಯುಲೇಷನ್ ಮಾಡುವಂಥ ಒಂದು ಮಂಡಳಿ ಏನಾಗಿದೆ ಅಂತಂದರೆ ಈ ಆರ್ಡನ್ಸ್ ಫ್ಯಾಕ್ಟ್ರಿ ಬೋರ್ಡ್ ಅನ್ನುವಂಥದ್ದು ಇದೆ. ಸೊ ಈ ಒಂದು ಬೋರ್ಡ್ ಏನಿದೆ, ಸೊ ಇದು ministry of defence ಏನಿದೆ, ಸೊ ಈ ಮಿನಿಸ್ಟ್ರಿ ಆಫ್ ಡಿಫೆನ್ಸ್ನ ಸಬ್ ಆರ್ಡಿನೇಟ್ ಆಫೀಸ್ ಆಗಿದೆ ಇದು, ಸಬ್ ಆರ್ಡಿನೇಟ್ ಆಫೀಸ್. ಎಸ್, ಹಾಗೆ ಏನು ಈ ಆರ್ಡನ್ಸ್ ಫ್ಯಾಕ್ಟ್ರಿ ಬೋರ್ಡ್ ಏನಿದೆ, ಸೊ ಇದು ಸುಮಾರು 41 ಫ್ಯಾಕ್ಟ್ರಿಗಳನ್ನು ಹಾಗೆ 9 ಟ್ರೈನಿಂಗ್ ಇನ್ಸ್ಟಿಟ್ಯೂಷನ್ಗಳನ್ನು ಮತ್ತು 5 ರೀಜನಲ್ ಕಂಟ್ರೋಲರ್ಸ್ ಆಫ್ the ಸೇಫ್ಟಿಗಳನ್ನ ಏನು ಮಾಡುತ್ತೆ ಅಂದರೆ ಮ್ಯಾನೇಜನ್ನು ಮಾಡುವಂಥ ಕೆಲಸವನ್ನು ಈ ಒಂದು ಬೋರ್ಡಲ್ಲಿ ಹೊಂದಿರುತ್ತೆ. ಸೊ ಈ ಒಂದು ಬೋರ್ಡ್ನ ಹೆಡ್ ಕ್ವಾರ್ಟರ್ ಎಲ್ಲಿದೆ ಅಂತ ನೋಡೋದಾದರೆ, ಸೊ ಇದರ ಒಂದು ಹೆಡ್ ಕ್ವಾರ್ಟರ್ ಕೋಲ್ಕತ್ತಾದಲ್ಲಿ ಇದೆ, ಕೋಲ್ಕತ್ತಾ.
ಎಸ್, ಸೊ ಇಲ್ಲಿ ನಾವು ಏನಂತಂದರೆ ಭಾರತದಲ್ಲಿ ಮೊದಲ ಒಂದು ಆರ್ಡನ್ಸ್ ಫ್ಯಾಕ್ಟ್ರಿ ಅನ್ನುವಂಥದ್ದು ಎಲ್ಲಿ ಆರಂಭ ಆಯಿತು ಅನ್ನೋಂಥದ್ದನ್ನು ನೋಡೋದಾದರೆ, so first ordnance factory in India was established in 1712. So 1712ರಲ್ಲಿ ಭಾರತದ ಮೊದಲ ಒಂದು ಶಸ್ತ್ರಾಗಾರ ಫ್ಯಾಕ್ಟ್ರಿಯನ್ನು 1712ರಲ್ಲಿ ಯಾರು ಇದನ್ನು ಸ್ಥಾಪನೆಯನ್ನು ಮಾಡ್ತಾರಂತ ನೋಡೋದಾದರೆ ಇದನ್ನು ಡಚ್ ಕಂಪ್ನಿ. ಸೊ ಇವರು ಪಶ್ಚಿಮ ಬಂಗಾಳದಲ್ಲಿ ಅಂದರೆ ವೆಸ್ಟ್ ಬೆಂಗಾಲಲ್ಲಿ ಏನು ಮಾಡ್ತಾರೆ ಅಂತಂದರೆ ಗನ್ ಪೌಡರ್ ಫ್ಯಾಕ್ಟ್ರಿಯನ್ನು ಆರಂಭವನ್ನು ಮಾಡ್ತಾರೆ. ಗನ್ ಪೌಡರ್ ಫ್ಯಾಕ್ಟ್ರಿಯನ್ನು ಭಾರತದಲ್ಲಿ ಮೊದಲ ಬಾರಿಗೆ ಸೊ ಇವರು ಸ್ಥಾಪನೆಯನ್ನು ಮಾಡ್ತಾರೆ. ಹಾಗಿದ್ರೆ ಏನು ಇವಾಗ ಈ ಆರ್ಡನ್ಸ್ ಫ್ಯಾಕ್ಟ್ರಿ ಬೋರ್ಡಿನಿಂದ ಸೊ ಇದರ ಮಹತ್ವವನ್ನು ನೋಡೋದಾದರೆ, ಸೊ ಇದು ಯಾವುದಕ್ಕೆ ಸಂಬಂಧಪಟ್ಟಂತೆ ಅಥವಾ ಇದರ ಒಂದು ಪ್ರಮುಖ ಕಾರ್ಯಗಳನ್ನ ನೋಡೋದಾದರೆ, ಏನಿವಾಗ ಈ ಒಂದು ಪ್ಯಾರಾಮಿಲಿಟ್ರಿ ಫೋರ್ಸಸ್ ಏನಿರುತ್ತೆ, ಹಾಗೆ ಪೊಲೀಸ್ ಫೋರ್ಸಸ್ಗಳು ಏನಿರುತ್ತೆ, ಪ್ಯಾರಾಮಿಲಿಟ್ರಿ ಹಾಗೆ ಈ ಪೊಲೀಸ್ ಫೋರ್ಸಸ್ಗಳು ಏನಿರುತ್ತೆ, ಪೊಲೀಸ್ ಫೋರ್ಸ್, ಸೊ ಇವುಗಳಿಗೆ ಬೇಕಾಗಿರುವಂಥ ವೆಪನ್ಸ್ಗಳಾಗಿರ್ಬೋದು, ವೆಪನ್ಸ್ ಹಾಗೆ ಅಮ್ಯುನೇಷನ್ಗಳನ್ನ ಏನು ಮಾಡತ್ತಂದ್ರೆ ಸಪ್ಲೈಯನ್ನು ಮಾಡುವಂಥ ಕೆಲಸವನ್ನು ಇದು ಮಾಡುತ್ತೆ, ಸಪ್ಲೈ ಮಾಡುತ್ತೆ. ಹಾಗೆ ಈ ಒಂದು ಫ್ಯಾಕ್ಟ್ರಿಗಳು ಏನು ಬರುತ್ತೆ ಇದರ ಅಡಿಯಲ್ಲಿ, ಈ ಆರ್ಡನ್ಸ್ ಫ್ಯಾಕ್ಟ್ರಿ ಬೋರ್ಡ್ ಅಡಿಯಲ್ಲಿ, ಸೊ ಇವುಗಳು ಈ ಸಿವಿಲಿಯನ್ ಅಂದರೆ ನಾಗರಿಕರು ಬಳಸುವಂಥ ಅಥವಾ ಈ ಮಿಲಿಟರಿ ಪಡೆಯಲ್ಲಿ ಬಳಸುವಂಥ ಏನು ಆರ್ಮ್ಸ್ಗಳೇನಿರುತ್ತೆ ಅಥವಾ ಶಸ್ತ್ರಾಸ್ತ್ರಗಳೇನಿರುತ್ತೆ ಅವುಗಳನ್ನು ಉತ್ಪಾದನೆಯನ್ನು ಮಾಡುತ್ತೆ. ಸೊ ಇದರ ಜೊತೆಗೆ ಇಲ್ಲಿ ಆರ್ಮಿಯಲ್ಲಿ ವೆಹಿಕಲ್ಗಳನ್ನು ಏನು ಬಳಸ್ತಾರೆ, ಸೊ ಅವುಗಳನ್ನು ಉತ್ಪಾದನೆಯನ್ನು ಕೂಡ ಇದು ಮಾಡುತ್ತೆ. ಸೊ ಇದಿಷ್ಟು ಈ ಆರ್ಡನ್ಸ್ ಫ್ಯಾಕ್ಟ್ರಿ ಬೋರ್ಡ್ ಬಗ್ಗೆ ನಾವು ತಿಳ್ಕೊಂಡಿರ್ಬೇಕಾಗತ್ತೆ. So next topic, India Indonesia set to discuss Myanmar conflict during talks. Yes, so ಏನು ಅಂತಂದ್ರೆ ಈ ಒಂದು ಟಾಪಿಕ್ ಭಾರತ ಮತ್ತು ಇಂಡೋನೇಷ್ಯಾ ಸಂಬಂಧಗಳ ಅಡಿಯಲ್ಲಿ ಈ ಒಂದು ಟಾಪಿಕ್ ಇಲ್ಲಿ ಇಂಪಾರ್ಟೆಂಟ್ ಆಗತ್ತೆ. ಎಸ್, ಸೊ ಇಲ್ಲಿ ಏನು ಭಾರತದ ಒಂದು ರಿಪಬ್ಲಿಕ್ ಡೇ ಸೆಲೆಬ್ರೇಷನ್ ಏನಿರುತ್ತೆ, ಸೊ ಆ ಒಂದು ಸಂದರ್ಭದಲ್ಲಿ ಇಂಡೋನೇಷ್ಯಾದ ಅಧ್ಯಕ್ಷರನ್ನು ಮುಖ್ಯ ಅತಿಥಿಗಳಾಗಿ ಆಹ್ವಾನವನ್ನು ಕೊಡಲಾಗಿದೆ. ಸೊ ಈ ಒಂದು ಸಂದರ್ಭದಲ್ಲಿ ಏನು ಬಂದಿರ್ತಾರೆ ರಿಪಬ್ಲಿಕ್ ಡೇ ಸೆಲೆಬ್ರೇಷನ್ ಅಂದು, ಆ ಒಂದು ಸಂದರ್ಭದಲ್ಲಿ ಭಾರತದ ಪ್ರೈಮ್ ಮಿನಿಸ್ಟರ್ ಹಾಗೆ ಈ ಇಂಡೋನೇಷ್ಯಾದ ಪ್ರೆಸಿಡೆಂಟ್ ಅವರು ಏನು ಈ ಮ್ಯಾನ್ಮಾರ್ನಲ್ಲಿ ಏನು ಮಿಲಿಟರಿ ಆಡಳಿತ ಅನ್ನುವಂಥದ್ದು ಏನಿದೆ, so in Myanmar ಸೊ ಈ ಮಿಲಿಟರಿ ಆಡಳಿತದ ಕುರಿತು ಇಲ್ಲಿ ಚರ್ಚೆಯನ್ನು ಮಾಡಲಿದ್ದಾರೆ. ಸೊ ಏನು ಈ ಒಂದು ಮ್ಯಾನ್ಮಾರ್ನಲ್ಲಿ ಅಲ್ಲಿರುವಂಥ ನ್ಯಾಷನಲ್ ಗೌರ್ಮೆಂಟನ್ನು ಕಿತ್ತೊಗೆದು ಅಲ್ಲಿ ಇವಾಗ ಏನು ಮಿಲಿಟ್ರಿ ಜುಂತಾ ಅನ್ನುವಂಥ ಮಿಲಿಟ್ರಿ ಏನಿದೆ, ಜುಂತಾ ಮಿಲಿಟ್ರಿ ಅನ್ನುವಂಥದ್ದು ಅಲ್ಲಿ ಆಡಳಿತವನ್ನು ನಡೆಸ್ತಾ ಇದೆ. ಸೊ ಈ ನಿಟ್ಟಿನಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಡಿಸ್ಕಸನ್ನು ಮಾಡಲಿದ್ದಾರೆ ಅನ್ನುವಂಥದ್ದನ್ನು ಈ ಒಂದು ಇಲ್ಲಿ ಆರ್ಟಿಕಲ್ ಇಲ್ಲಿ ಹೇಳ್ತಾ ಇರುವಂಥದ್ದು. ಎಸ್, ಸೊ ಇಲ್ಲಿ ಈ ಜುಂಟಾ ಮಿಲಿಟರಿ ಅನ್ನುವಂಥದ್ದು ಆಡಳಿತವನ್ನು ವಹಿಸ್ಕೊಂಡ್ರೂ ಕೂಡ ಏನಾಗ್ತಾ ಇದೆ ಅಂತಂದರೆ, ಏನು ಈ ಮ್ಯಾನ್ಮಾರ್ನಲ್ಲಿ ಹಲವಾರು ಪ್ರದೇಶಗಳ ಮೇಲೆ ಅದು ತನ್ನ ನಿಯಂತ್ರಣವನ್ನು ಕಳೆದುಕೊಳ್ತಾ ಇದೆ. ಉದಾಹರಣೆಗಾಗಿ ಇಲ್ಲಿ ಇದರಲ್ಲಿ ಮ್ಯಾನ್ಮಾರ್ನಲ್ಲಿ ಚಿನ್ ಸ್ಟೇಟ್ ಅಂತ ಬರುತ್ತಾ, ಹಾಗೆ ರಕಾನ್ ಸ್ಟೇಟ್, ಹಾಗೆ ಈ ಸಗೈಂಗ್ ಅನ್ನುವಂಥ ಒಂದು ರೀಜನ್ಗಳು ಬರುತ್ತೆ. ಸೊ ಇವುಗಳ ಮೇಲೆ ಏನು ಮಾಡ್ತಾ ಇದೆ ಅಂತಂದರೆ ತನ್ನ ಕಂಟ್ರೋಲನ್ನು, ತನ್ನ ನಿಯಂತ್ರಣವನ್ನು ಇಲ್ಲಿ ಕಳ್ಕೊಳ್ತಾ ಇದೆ. ಹಾಗೆ so Maungdaw near the Indo Bangladesh frontier was the latest town to fall to the Arakan Army in December 2024. So ಏನು ಈ ಜುಂತಾ ಮಿಲಿಟರಿ ಆಡಳಿತದ ವಿರುದ್ಧವಾಗಿ ಅಲ್ಲಿ ಏನು ಮ್ಯಾನ್ಮಾರ್ನಲ್ಲಿ ಈ ಅರಕನ್ ಆರ್ಮಿ ಅಂತ ಬರುತ್ತೆ, ಅರಕನ್ ಆರ್ಮಿ. ಸೊ ಇದೇನು ಮಾಡ್ತಾ ಇದೆ ಅಂತಂದ್ರೆ ಏನು ಈ ಭಾರತ ಮತ್ತು ಈ ಬಾಂಗ್ಲಾದೇಶದ ಗಡಿಯಲ್ಲಿರುವಂಥ ಈ ಮೌಂದಗಾವ್ ಅನ್ನುವಂಥ ಒಂದು ಪ್ರದೇಶವನ್ನು ಕೂಡ ಏನು ಮಾಡ್ಕೊಂಡಿದೆ ಅಂತಂದರೆ ತನ್ನ ನಿಯಂತ್ರಣಕ್ಕೆ ಒಳಪಡಿಸಿಕೊಂಡಿದೆ. So next topic, UP temple gets FCRA nod without request. So ಈ ಒಂದು ಆರ್ಟಿಕಲ್ ಏನು ಹೇಳ್ತಾ ಇದೆ ಅಂತಂದ್ರೆ, ಸೊ UPಯಲ್ಲಿ ಇರುವಂಥ ಬಂಕೆ ಬಿಹಾರಿ ಅನ್ನುವಂಥ ಟೆಂಪಲ್ ಇದೆ, Banke Bihari temple, Banke Bihari temple. So ಏನು ಈ ದೇವಾಲಯದ ಆಡಳಿತ ಮಂಡಳಿ ಏನಿದೆ, ಸೊ ಇವರು ಯಾವುದೇ ಒಂದು ರೀತಿಯ ರಿಕ್ವೆಸ್ಟನ್ನು ಮಾಡಿಲ್ಲ. ಯಾವುದಕ್ಕೆ ಸಂಬಂಧಪಟ್ಟಂತೆ ಅಂತಂದ್ರೆ ಇಲ್ಲಿ Foreign Contribution Regulation Act 2010 ಅಂತ ಬರುತ್ತೆ. ಸೊ ಈ ಕಾಯ್ದೆ ಅಡಿಯಲ್ಲಿ ವಿದೇಶಿ ದೇಣಿಗೆಯನ್ನು ಪಡೆದುಕೊಳ್ಳಲಿಕ್ಕೆ ಈ ದೇವಾಲಯದ ಆಡಳಿತ ಮಂಡಳಿ ಯಾವುದೇ ರೀತಿಯ ಒಂದು ಮನವಿಯನ್ನು ಸಲ್ಲಿಸಿಲ್ಲ. ಆದರೂ ಕೂಡ ಏನು ಮಾಡಿದೆ ಅಂತಂದರೆ ಇಲ್ಲಿ ಯೂನಿಯನ್ ಹೋಮ್ ಮಿನಿಸ್ಟ್ರಿ ಏನಿದೆ ಇವರು ಒಂದು ಅನುಮತಿಯನ್ನು ಯಾವುದಕ್ಕೆ ಸಂಬಂಧಪಟ್ಟಂತೆ ಈ FCRA 2010 ಏನಿದೆ, ಸೊ ಇದರ ಅಡಿಯಲ್ಲಿ ನೋಂದಣಿಗಾಗಿ ಏನು ಮಾಡಿದೆ ಅಂತಂದರೆ ಇಲ್ಲಿ ಅನುಮತಿಯನ್ನು ಕೊಟ್ಟಿದೆ, ನೋಂದಣಿಯನ್ನು. Yes, the Union Home Ministry has granted registration under the Foreign Contribution Regulation Act 2010 to the famous Banke Bihari temple in the Uttar Pradesh. So ಈ ಒಂದು ದೇವಾಲಯ ಇರುವಂಥದ್ದು ಉತ್ತರ ಪ್ರದೇಶದಲ್ಲಿ, UPಯಲ್ಲಿ ಇರುವಂಥದ್ದು. To receive donation from the foreign countries for religious activity. So ಏನು ಈ ದೇವಾಲಯದ ತನ್ನ ಧಾರ್ಮಿಕ ಚಟುವಟಿಕೆಗಳಿಗಾಗಿ ಏನು ಹಣಕಾಸನ್ನು ಬಳಸಿಕೊಳ್ಳುತ್ತೆ. ಸೊ ಅದನ್ನು ಅಂದರೆ ಇನ್ ಕೇಸ್ ಏನಾದರೂ ಅದು ವಿದೇಶಿ ಮೂಲಗಳಿಂದ ಏನಾದರೂ ಹಣವನ್ನು ಪಡೆದರೆ ಈ ರೀತಿಯ ಒಂದು ನೋಂದಣಿಯನ್ನು ಇದರಲ್ಲಿ ಮಾಡಿಕೊಳ್ಬೇಕಾಗತ್ತೆ. ಹಾಗಿದ್ರೆ ಏನು ಈ FCRA ಏನಿದೆ, ಆ್ಯಕ್ಟ್ 2010 ಏನಿದೆ, ಸೊ ಇದರ ಒಂದು ನಿಬಂಧನೆ ಏನಾಗಿದೆ ಅಂತಂದ್ರೆ, ಸೊ ಇಲ್ಲಿ ಯಾವುದೇ ಒಂದು NGO ಆಗಿರ್ಬೋದು, ಹಾಗೆ ಅಸೋಸಿಯೇಷನ್ಸ್ ಏನಾದರೂ ವಿದೇಶದಿಂದ ಹಣವನ್ನು ಪಡಿತಾ ಇದ್ರೆ, ಸೊ ಅವು ಕಡ್ಡಾಯವಾಗಿ ಮ್ಯಾಂಡೇಟರಿಲಿ ಏನು ಮಾಡಬೇಕಾಗತ್ತಂದ್ರೆ ಈ FCRA ಅಡಿಯಲ್ಲಿ ಅದನ್ನು ನೋಂದಾಯಿಸಿಕೊಳ್ಳಬೇಕಾಗತ್ತೆ, ನೋಂದಣಿಯನ್ನು ಮಾಡಿಕೊಳ್ಳಬೇಕಾಗತ್ತೆ ಅನ್ನುವಂಥದ್ದು ಈ ಒಂದು ಕಾಯ್ದೆಯ ಒಂದು ಪ್ರಮುಖ ನಿಬಂಧನೆ ಆಗಿದೆ. ಸೊ it is mandatory ಆಗಿದೆ. Next topic, ISRO gearing up for its 100th launch from the Sriharikota on January 29. So January 29ರಂದು ಶ್ರೀಹರಿಕೋಟಾದಿಂದ ಇಸ್ರೋ ತನ್ನ 100ನೇ ಒಂದು ಉಡಾವಣೆಯನ್ನು ಲಾಂಚ್ ಮಾಡಲಿದೆ ಅನ್ನುವಂಥದ್ದನ್ನು ಈ ಒಂದು ಆರ್ಟಿಕಲ್ ಹೇಳ್ತಾ ಇದೆ. ಹಾಗಿದ್ರೆ ಯಾವ ಒಂದು ಮಿಷನನ್ನು ಈ ಜನವರಿ 29ರಂದು ಅದು ತನ್ನ 100ನೇ ಒಂದು ಲಾಂಚ್ ಆಗಲಿದೆ ಅಂತ ನೋಡೋದಾದ್ರೆ, yes, so it is GSLV F-15. F-15 ಅನ್ನುವಂಥದ್ದು ಏನಾಗಿದೆ, GSLV F-15 ಅನ್ನುವಂಥದ್ದು ಈ ಉಡಾವಣೆಗೆ ಬಳಸಿಕೊಳ್ಳಲಾಗಿರುವಂಥ ಒಂದು ರಾಕೆಟ್ ಆಗಿದೆ. ಹಾಗಿದ್ರೆ ಈ ರಾಕೆಟ್ ಮೂಲಕ ಯಾವ ಒಂದು ಉಪಗ್ರಹವನ್ನು ಇಲ್ಲಿ ಉಡಾವಣೆಯನ್ನು ಮಾಡ್ತಾರೆ ಅಂತ ನೋಡೋದಾದ್ರೆ, yes, so it is NVS-02 ಅನ್ನುವಂಥ ಒಂದು ಸ್ಯಾಟಲೈಟನ್ನು ಈ ರಾಕೆಟನ್ನು ಬಳಸಿ ಲಾಂಚನ್ನು ಮಾಡಲಿದ್ದಾರೆ. Yes, so GSLV F-15 with indigenous cryogenic stage will place the NVS-02 satellite in a geosynchronous transfer orbit. So ಇಲ್ಲಿ GSLV ಅಂತಂದರೆ ಜಿಯೋ ಸಿನ್ಕ್ರೋನಸ್ ಲಾಂಚಿಂಗ್ ವೆಹಿಕಲ್ ಅಂತ. ಸೊ ಇದರ ಮೂಲಕ ಇಲ್ಲಿ ಉಪಗ್ರಹವಾಗಿರುವಂಥ NVS-02 ಇಲ್ಲಿ ಉಡಾವಣೆಯನ್ನು ಮಾಡಲಿದೆ. ಹಾಗೆ ಈ ಒಂದು ಉಪಗ್ರಹವನ್ನು, ಸೊ ಏನು ಈ ಒಂದು ಶ್ರೀಹರಿಕೋಟ ಏನಿದೆ, ಸೊ ಶ್ರೀಹರಿಕೋಟಾದ ಸೆಕೆಂಡ್ ಲಾಂಚ್ ಪ್ಯಾಡ್ ಅಂದರೆ ಎರಡನೇ ಒಂದು ಈ ಒಂದು ಲಾಂಚ್ ಪ್ಯಾಡ್ನಿಂದ, ಸೆಕೆಂಡ್ ಲಾಂಚ್ ಪ್ಯಾಡ್ನಿಂದ ಇದನ್ನು ಉಡಾವಣೆಯನ್ನು ಮಾಡಲಿದ್ದಾರೆ, ಲಾಂಚ್ ಪ್ಯಾಡ್. ಹಾಗೆ ಏನು ಈ ಸ್ಯಾಟಲೈಟ್ ಇದೆ, NVS-02 is the second satellite in the NVS series. So ಈ NVS ಸೀರೀಸ್ನ ಎರಡನೇ ಒಂದು ಶ್ರೇಣಿಯ ಒಂದು ಉಪಗ್ರಹ ಇದಾಗಿದೆ. ಹಾಗೆ it is a part of India's navigation with Indian constellation ಅಥವಾ ನಾವಿಕ್ ಅಂತ ಏನು ಕರಿತೀವಿ ಅದರ ಒಂದು ಭಾಗವಾಗಿ ಈ NVS-02 ಅನ್ನುವಂಥ ಸ್ಯಾಟಲೈಟ್ ಇದೆ. ಹಾಗಿದ್ರೆ ಇದನ್ನು ಯಾವ ಉದ್ದೇಶಕ್ಕಾಗಿ ಬಳಸಿಕೊಳ್ತಾರೆ? So according to ISRO, NavIC is India's independent regional navigation satellite ಆಗಿದೆ. ಸೊ ಇದು ಭಾರತದ ಒಂದು ಸ್ವತಂತ್ರ ಪ್ರಾದೇಶಿಕ ನ್ಯಾವಿಗೇಷನ್ ಸ್ಯಾಟಲೈಟ್ ಆಗಿದ್ದು, ಸೊ ಇದನ್ನು ಯಾವ ಉದ್ದೇಶಕ್ಕಾಗಿ ಇದನ್ನು ಡಿಸೈನ್ ಮಾಡಿದ್ದಾರೆ ಅಂತ ನೋಡೋದಾದರೆ, so to provide accurate position, velocity and timing service to users in India. ಏನು ಭಾರತದಲ್ಲಿ ಬಳಕೆಯನ್ನು ಮಾಡಲಿಕ್ಕೆ, ಏನಿವಾಗ GPS ಥರ ಏನು ಲೊಕೇಶನ್ ಟ್ರ್ಯಾಕ್ ಮಾಡ್ತೀವಿ, ಸೊ ಸ್ಥಳಗಳನ್ನ ಏನು ಟ್ರ್ಯಾಕ್ ಮಾಡ್ತೀವಿ, ಅದೇ ರೀತಿ ಒಂದು ವ್ಯವಸ್ಥೆ ಏನಾಗಿದೆ ಅಂದರೆ ಈ ನಾವಿಕ್ ಅನ್ನುವಂಥದ್ದು ಆಗಿದೆ. ಸೊ ಇದನ್ನು ಈ ಉದ್ದೇಶಕ್ಕಾಗಿ ಬಳಸಿಕೊಳ್ಳಲಾಗತ್ತೆ. Next topic, Pralay, India's first quasi ballistic missile to be showcased at Republic Day parade. So ಏನು ರಿಪಬ್ಲಿಕ್ ಡೇ ಅಥವಾ ರಿಪಬ್ಲಿಕ್ ಡೇ ಪಥಸಂಚಲನ ಏನಿರುತ್ತೆ, ಆ ಒಂದು ದಿನದಂದು ಭಾರತದ ಪ್ರಥಮ ಕ್ವಾಸಿ ಬ್ಯಾಲಿಸ್ಟಿಕ್ ಮಿಸೈಲ್ ಆಗಿರುವಂಥ ಪ್ರಳಯನ್ನು ಪ್ರದರ್ಶನಕ್ಕೆ ಇಡಲಾಗತ್ತೆ. ಸೊ ಇಲ್ಲಿ ಪ್ರಳಯ ಅನ್ನುವಂಥದ್ದು ಏನಾಗಿದೆ ಅಂದರೆ, so an indigenous short range quasi ballistic missile ಆಗಿದೆ. ಸೊ ಪ್ರಳಯ ಅನ್ನುವಂಥದ್ದು ಏನಾಗಿದೆ ಇಲ್ಲಿ ಮೊದಲನೇದಾಗಿ ಇಂಡಿಜಿನಿಯಸ್ಲಿ ಅಂದರೆ ಇದನ್ನು ಸ್ವದೇಶಿ ನಿರ್ಮಿತ ಒಂದು ಮಿಸೈಲ್ ಆಗಿದೆ. ಸೊ ಇದು ಕ್ವಾಸಿ ಬ್ಯಾಲಿಸ್ಟಿಕ್ ಮಿಸೈಲ್ ಆಗಿದೆ. ಹಾಗೆ ಇದು ಶಾರ್ಟ್ ರೇಂಜ್, ಕಡಿಮೆ ಶ್ರೇಣಿಯ ಒಂದು ಮಿಸೈಲ್ ಆಗಿದೆ, ಶಾರ್ಟ್ ರೇಂಜ್ ಆಗಿದೆ, ಶಾರ್ಟ್ ರೇಂಜ್. ಹಾಗೆ ಇದನ್ನು ಯಾವ ಒಂದು ಉದ್ದೇಶಕ್ಕಾಗಿ ಇದನ್ನು ಬಳಸಿಕೊಳ್ಳಲಾಗತ್ತಂದರೆ ಆರ್ಮಿಯಲ್ಲಿ ಕೂಡ ಇದನ್ನು ಬಳಸಿಕೊಳ್ತಾರೆ, ಹಾಗೆ ಇದನ್ನು ಏರ್ಫೋರ್ಸಲ್ಲೂ ಕೂಡ ಇದನ್ನು ಬಳಸಿಕೊಳ್ತಾರೆ, ಏರ್ಫೋರ್ಸ್. ಹಾಗೆ ಇದನ್ನು LOC ಮತ್ತು LAC ಬಳಿ ಇದನ್ನು ನಿಯೋಜನೆಯನ್ನು ಮಾಡಲಾಗಿರುತ್ತೆ. So LOC stand for line of control ಮತ್ತು LAC ಅಂತಂದರೆ ಲೈನ್ ಆಫ್ ಆ್ಯಕ್ಚುಯಲ್ ಕಂಟ್ರೋಲ್ ಬಳಿ ಇದನ್ನು ಈ ರೀತಿಯ ಒಂದು ಮಿಸೈಲ್ಗಳನ್ನ ಬಳಕೆನ ಮಾಡ್ತಾರೆ. ಹಾಗೆ ಸೊ ಇದು ಎಷ್ಟು ದೂರದವರೆಗೆ ಇದು ಟಾರ್ಗೆಟನ್ನು ರೀಚ್ ಮಾಡ್ಬೋದು ಅಂತಾರೆ, ಪ್ರಳಯ ಅನ್ನುವಂಥದ್ದು ಸುಮಾರು 400 kilometre. So this is the short range ಆಗಿರುತ್ತೆ. 400 ಕಿಲೋಮೀಟರ್ವರೆಗೆ ಏನು ಮಾಡ್ಬೋದು ಅಂದರೆ ದಾಳಿಯನ್ನು ಮಾಡುವಂಥ ಸಾಮರ್ಥ್ಯವನ್ನು ಈ ಪ್ರಳಯ್ ಮಿಸೈಲ್ ಅನ್ನುವಂಥದ್ದು ಹೊಂದಿದೆ. ಸೊ ಅದಾದ ನಂತರದಲ್ಲಿ ಇನ್ನೊಂದು ಮಿಸೈಲನ್ನು ಕೊಟ್ಟಿದ್ದಾರೆ ಇಲ್ಲಿ, ನಿರ್ಭಯ ಅನ್ನುವಂಥದ್ದು. ಸೊ ಇಲ್ಲಿ ಪ್ರಳಯ ಅನ್ನುವಂಥದ್ದು ಶಾರ್ಟ್ ರೇಂಜ್ ಆಗಿದೆ, ಆದರೆ ನಿರ್ಭಯ ಅನ್ನುವಂಥದ್ದು ಏನಾಗಿದೆ ಅಂದರೆ ಲಾಂಗ್ ರೇಂಜ್ ಮಿಸೈಲ್ ಆಗಿದೆ. ಸೊ ಇದು ಅಪ್ ಟು 1000 ಕಿಲೋಮೀಟರ್ವರೆಗೆ ಏನು ಮಾಡ್ಬೋದು ಅಂದರೆ ದಾಳಿಯನ್ನು ಮಾಡುವಂಥ ಸಾಮರ್ಥ್ಯವನ್ನು ಈ ಒಂದು ನಿರ್ಭಯ ಮಿಸೈಲ್ ಅನ್ನುವಂಥದ್ದು ಹೊಂದಿದೆ. Next topic, SKM to set up protest against draft agriculture policy. Yes, so ಇಲ್ಲಿ SKM ಅಂತಂದರೆ ಸಂಯುಕ್ತ ಕಿಸಾನ ಮೋರ್ಚಾ ಅನ್ನುವಂಥದ್ದು ಏನು ಯೂನಿಯನ್ ಅಗ್ರಿಕಲ್ಚರ್ ಮಿನಿಸ್ಟ್ರೀಸ್ ಏನು ಇತ್ತೀಚೆಗೆ draft national policy framework for agriculture marketing ಅನ್ನುವಂಥದ್ದನ್ನು ಏನು ಜಾರಿಗೆ ತಂದಿತ್ತು, ಅದನ್ನು ಶಾರ್ಟಾಗಿ ಡ್ರಾಫ್ಟ್ ಅಗ್ರಿಕಲ್ಚರ್ ಪಾಲಿಸಿ. ಸೊ ಇದರ ವಿರುದ್ಧ ಅಲ್ಲಿನ ಸಂಯುಕ್ತ ಕಿಸಾನ ಮೋರ್ಚಾ ಅನ್ನುವಂಥದ್ದು ಪ್ರೊಟೆಸ್ಟನ್ನು ಮಾಡಲಿದೆ ಅನ್ನುವಂಥದ್ದನ್ನು ಈ ಒಂದು ಆರ್ಟಿಕಲ್ ಹೇಳ್ತಾ ಇದ್ದ. ಹಾಗಿದ್ರೆ ಯಾವ ಒಂದು ಕಾರಣಕ್ಕಾಗಿ ಈ ಒಂದು ಡ್ರಾಫ್ಟ್ ಅಗ್ರಿಕಲ್ಚರ್ ಪಾಲಿಸಿ ಏನಿದೆ ಇದನ್ನು ಇವರು ವಿರೋಧವನ್ನು ಮಾಡ್ತಾ ಇದ್ದಾರೆ ಅಂತ ನೋಡೋಣ. ಸೊ ಮೊದಲನೇ ಒಂದು ಕಾರಣ ಏನಂತಂದ್ರೆ, the SKM term the draft policy a reincarnations of the three annual farm Laws and said it was being forced through the back door via state government. The policy is anti-farmer and anti-state government. So ಇಲ್ಲಿ ಏನು ಈ ಹಿಂದೆ ಕೇಂದ್ರ ಸರ್ಕಾರ 3 ಕೃಷಿ ಕಾನೂನುಗಳನ್ನ ಏನು ತಂದಿತ್ತು, ಸೊ ಅವುಗಳನ್ನ ಏನು ರದ್ದತಿಯನ್ನು ಮಾಡಿತ್ತು. ಆದರೆ ಆ ಕಾನೂನುಗಳಲ್ಲಿ ಏನಿದ್ದು ಈ ಹಿಂದಿನ ಕೃಷಿ ಕಾನೂನುಗಳಲ್ಲಿರುವಂಥ ನಿಬಂಧನೆಗಳನ್ನು ಏನು ಮಾಡ್ತಾ ಇದ್ದಾರೆ ಅಂತಂದರೆ ಈ ಡ್ರಾಫ್ಟ್ ಅಗ್ರಿಕಲ್ಚರ್ ಪಾಲಿಸಿ ಮೂಲಕ ಹಿಂಬಾಗಿಲ ಮೂಲಕ ಏನು ಮಾಡ್ತಾ ಇದ್ದಾರೆ ಅಂತಂದರೆ ಅವುಗಳನ್ನ ರಾಜ್ಯ ಸರ್ಕಾರದ ಮೂಲಕ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಇವರು ಆರೋಪವನ್ನು ಮಾಡ್ತಾ ಇದ್ದಾರೆ. ಹಾಗೆ ಈ ಒಂದು ನೀತಿ ಏನಿದೆ, ಸೊ ಇದು ಆ್ಯಂಟಿ ಫಾರ್ಮರ್ ಆಗಿದೆ, ರೈತ ವಿರೋಧಿಯಾಗಿದೆ. ಹಾಗೆ ಇದು state government anti state government ಕೂಡ ಆಗಿದೆ, ಅಂದರೆ ರಾಜ್ಯ ವಿರೋಧಿ ನೀತಿ ಕೂಡ ಆಗಿದೆ ಅಂತ ಹೇಳಿ ಇವರು ಆರೋಪವನ್ನು ಮಾಡ್ತಾ ಇದ್ದಾರೆ. ಹಾಗೆ the new policy is a crude attack on government supported markets and is aimed at privatising them to the help multinational cooperation. So ಇಲ್ಲಿ ಏನು ಮಾರುಕಟ್ಟೆಗಳನ್ನು ಖಾಸಗೀಕರಣವನ್ನು ಮಾಡುವುದರ ಮೂಲಕ ಇದು ಬಹುರಾಷ್ಟ್ರೀಯ ಕಂಪನಿಗಳು ಏನಿರುತ್ತೆ ಅವುಗಳಿಗೆ ಇಲ್ಲಿ ಸಹಾಯವನ್ನು ಮಾಡ್ತಾ ಇದೆ ಅಂತ ಹೇಳಿ ಇವರು ಹೇಳ್ತಾ ಇದ್ದಾರೆ. ಅಂದರೆ ಇಲ್ಲಿ ಸಂಯುಕ್ತ ಕಿಸಾನ ಮೋರ್ಚಾ ಅವರು. ಹಾಗೆ the SKM said alleging that the policy would help companies control the agriculture retail trade and agri process industry. So ಇಲ್ಲಿ ಏನು ಮತ್ತೊಂದು ಆರೋಪವನ್ನು ಏನು ಮಾಡ್ತಾ ಇದ್ದಾರೆ ಅಂತಂದರೆ ಇವರು ಈ ನೀತಿಗಳು ಏನು ಇವಾಗ ಈ ಡ್ರಾಫ್ಟ್ ಅಗ್ರಿಕಲ್ಚರ್ ಪಾಲಿಸಿ ಏನಿದೆ, ಸೊ ಇದು ಹೆಚ್ಚಾಗಿ ಈ ಬಿಗ್ ಕಂಪ್ನಿಗಳು ಏನಿರುತ್ತೆ, ಸೊ ಇವುಗಳಿಗೆ ಇದು ಸಹಾಯವನ್ನು ಮಾಡಲಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಏನು ಈ ನೀತಿಯಲ್ಲಿರುವಂಥ ಅಥವಾ ಈ ಒಂದು ಅಗ್ರಿಕಲ್ಚರ್ ಪಾಲಿಸಿಯಲ್ಲಿರುವಂಥ ಇನ್ನೊಂದು ಪ್ರಮುಖ ಅಂಶ ಏನಂತಂದರೆ it attach the local Grameena mandi through the farmer producer organisation and ಈ national agriculture market and will enforce contract farming via FPO. So ಈ ಒಂದು ನೀತಿ ಏನು ಗ್ರಾಮೀಣ ಒಂದು ಮಂಡಿಗಳೇನಿರುತ್ತೆ ಅಥವಾ ಮಾರುಕಟ್ಟೆಗಳೇನಿರುತ್ತೆ ಅವುಗಳನ್ನ ಈ FPOಗಳಂತ ಬರುತ್ತೆ, ಫಾರ್ಮರ್ ಪ್ರೊಡ್ಯೂಸರ್ ಆರ್ಗನೈಸೇಷನ್ ಮತ್ತು ಈ ನ್ಯಾಷನಲ್ ಅಗ್ರಿಕಲ್ಚರ್ ಮಾರ್ಕೆಟ್ಗಳಿಗೆ ಇವುಗಳನ್ನ ಅಟ್ಯಾಚ್ ಮಾಡುವ ಮೂಲಕ ಏನು ಮಾಡ್ತಾ ಇದ್ದಾರೆ ಅಂತಂದರೆ ಒಂದು ರೀತಿಯ ಗುತ್ತಿಗೆ ಕೃಷಿಗೆ ಇವರು ಇಲ್ಲಿ ಅವಕಾಶವನ್ನು ಕೊಡ್ತಾ ಇದ್ದಾರೆ ಅಂತ ಹೇಳಿ ಇವರು ಆರೋಪವನ್ನು ಕೂಡ ಮಾಡ್ತಾ ಇದ್ದಾರೆ. ಹಾಗೆ ಏನು ಈ ಒಂದು ನೀತಿಗಳನ್ನ ಏನು ಜಾರಿಗೆ ತರಲಾಗಿದೆ, ಡ್ರಾಫ್ಟ್ ಅಗ್ರಿಕಲ್ಚರ್ ಪಾಲಿಸಿ ನೀತಿಗಳು, ಇದು ಹೆಚ್ಚಾಗಿ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಮತ್ತು ವರ್ಲ್ಡ್ ಬ್ಯಾಂಕ್ನ ನೀತಿಗಳಿಗೆ ಇದು ಅನುಗುಣವಾಗಿದೆ ಅಂತ ಹೇಳಿ ಇವರು ಆರೋಪವನ್ನು ಕೂಡ ಮಾಡ್ತಾ ಇದ್ದಾರೆ. ಹಾಗೆ ಈ ಒಂದು ನೀತಿಯಲ್ಲಿ ಈ ಮಿನಿಮಮ್ ಸಪೋರ್ಟ್ ಪ್ರೈಸ್ ಮತ್ತು ಈ ಗೌರ್ಮೆಂಟ್ ಪ್ರೊಕ್ಯೂರ್ಮೆಂಟ್ ಹಾಗೆ ಈ ಫುಡ್ ಸ್ಟೋರೇಜ್ಗಳ ಕುರಿತು ಮತ್ತು ಈ ಪಬ್ಲಿಕ್ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ ಕುರಿತು ಸರಿಯಾಗಿ ಅದನ್ನು ಅಥವಾ ಸರಿಯಾದ ನಿಬಂಧನೆಗಳು ಈ ಒಂದು ನೀತಿಯಲ್ಲಿ ಕಂಡುಬರೋದಿಲ್ಲ ಅಂತ ಹೇಳಿ ಇವರು ಇಲ್ಲಿ ಆರೋಪವನ್ನು ಮಾಡುವ ಮೂಲಕ ಹೋರಾಟಕ್ಕೆ ಇವರು ಇಲ್ಲಿ ರೂಪುಗೊಳ್ತಾ ಇದ್ದಾರೆ ಅಂತ ಹೇಳಿ ಈ ಒಂದು ಆರ್ಟಿಕಲಲ್ಲಿ ಹೇಳಿದ್ದಾರೆ.
So next topic, Odisha tops NITI fiscal health index, Chhattisgarh next best. So ಇಲ್ಲಿ ನೀತಿ ಆಯೋಗದವರು ಏನು ಮಾಡಿದ್ದಾರೆ ಅಂತಂದ್ರೆ ತನ್ನ ಮೊದಲ ಒಂದು NITI Aayog's first fiscal health index report. So ಇಲ್ಲಿ ಇಂಪಾರ್ಟೆಂಟ್ ಥಿಂಗ್ ಏನಂತಂದ್ರೆ ನೀತಿ ಆಯೋಗದವರು ಫಿಸ್ಕಲ್ ಹೆಲ್ತ್ ಇಂಡೆಕ್ಸ್ನ ರಿಲೀಸ್ ಮಾಡ್ತಾರೆ ಅನ್ನುವಂಥದ್ದು. ಸೊ ಮೊದಲನೇ ಅಂಶ ಆದ್ರೆ ಈ ಒಂದು ಇಂಡೆಕ್ಸಲ್ಲಿ ಯಾವೆಲ್ಲ ರಾಜ್ಯಗಳು ಬೆಟರ್ ಪರ್ಫಾರ್ಮೆನ್ಸನ್ನು ತೋರಿದೆ, ಯಾವೆಲ್ಲವೂ ವರ್ಸ್ಟ್ ಪರ್ಫಾರ್ಮೆನ್ಸ್ ಸ್ಟೇಟ್ ಆಗಿದೆ ಅನ್ನೋದು ನೋಡೋಣ. So covering 18 major state. So ಈ ಒಂದು ಇಂಡೆಕ್ಸಲ್ಲಿ 18 ಪ್ರಮುಖ ರಾಜ್ಯಗಳೇನಿರುತ್ತೆ ಅವುಗಳನ್ನು ಸೇರಿಸಿ ಈ ಒಂದು ಇಂಡೆಕ್ಸನ್ನು ರಿಲೀಸನ್ನು ಮಾಡಿದ್ದಾರೆ. ಸೊ ಫಿಸ್ಕಲ್ ಹೆಲ್ತ್ ಇಂಡೆಕ್ಸನ್ನು ಯಾರು ರಿಲೀಸ್ ಮಾಡ್ತಾರೆ ಅಂತಂದರೆ ನೀತಿ ಆಯೋಗದವರು ರಿಲೀಸ್ ಮಾಡ್ತಾರೆ. ಸೊ ಇದರಲ್ಲಿ ಈ ಒಂದು ಇಂಡೆಕ್ಸ್ನ ರಚನೆಯನ್ನು ಮಾಡಲಿಕ್ಕೆ 18 ಸ್ಟೇಟ್ಗಳನ್ನು ಕನ್ಸಿಡರ್ ಮಾಡಲಾಗಿರದ. ಹಾಗಿದ್ರೆ so major state that drive the ಯಾವೆಲ್ಲ ಅಂಶಗಳನ್ನ, ಯಾವೆಲ್ಲ ಫ್ಯಾಕ್ಟರ್ಗಳನ್ನ ಇಲ್ಲಿ ಕನ್ಸಿಡರ್ನ ಮಾಡ್ತಾರೆ ಈ ರೀತಿಯ ಒಂದು ಇಂಡೆಕ್ಸನ್ನು ರೆಡಿ ಮಾಡುವಾಗ ಅಂತ ನೋಡೋದಾದರೆ, ಎಸ್, ಸೊ ಮೊದಲನೇದಾಗಿ Indian drive the Indian economy, state that drive the Indian economy in terms of their contribution to India GDP. ಅಂದರೆ ಭಾರತದ ಒಂದು ಏನು ಒಟ್ಟಾರೆ ಏನು GDP ಏನಿರುತ್ತೆ ಆ GDPಗೆ ಈ ರಾಜ್ಯಗಳ ಕೊಡುಗೆ ಏನು, ಹಾಗೆ ಆ ಒಂದು ರಾಜ್ಯಗಳ ಡೆಮೋಗ್ರಫಿ ಯಾವ ರೀತಿ ಇದೆ, ಜನಸಂಖ್ಯೆ ಯಾವ ರೀತಿ ಇದೆ, ಹಾಗೆ ಟೋಟಲ್ ಪಬ್ಲಿಕ್ ಎಕ್ಸ್ಪೆಂಡಿಚರ್ ಯಾವ ರೀತಿ ಇದೆ, ಅಂದರೆ ಸಾರ್ವಜನಿಕರಿಗೆ ಅದು ಎಷ್ಟು ಖರ್ಚನ್ನು ಮಾಡುತ್ತೆ, ಅದರ ಆದಾಯಗಳೇನು, ರೆವೆನ್ಯೂ ಏನು, ಹಾಗೆ ಓವರಾಲ್ ಫಿಸ್ಕಲ್ ಸ್ಟೆಬಿಲಿಟಿ, ಒಟ್ಟಾರೆ ಒಂದು ವಿತ್ತೀಯ ಸ್ಥಿರತೆ ಅನ್ನುವಂಥದ್ದು ಆ ರಾಜ್ಯದ್ದು ಯಾವ ರೀತಿ ಇರುತ್ತೆ ಅನ್ನೋದರ ಆಧಾರದ ಮೇಲೆ ಈ ರೀತಿಯ ಒಂದು ಇಂಡೆಕ್ಸನ್ನು ಇಲ್ಲಿ ರಿಲೀಸ್ ಮಾಡ್ತಾರೆ. ಸೊ ಇದರಲ್ಲಿ ವರ್ಸ್ಟ್ ಕ್ಯಾಟಗರಿಯಲ್ಲಿ ಯಾವೆಲ್ಲ ರಾಜ್ಯಗಳು ಬರುತ್ತೆ ಅಂತ ನೋಡೋದಾದರೆ ಇದರಲ್ಲಿ ಪಂಜಾಬ್, ಆಂಧ್ರ ಪ್ರದೇಶ್, ವೆಸ್ಟ್ ಬೆಂಗಾಲ್ ಮತ್ತು ಕೇರಳ ರಾಜ್ಯಗಳು ಇಲ್ಲಿ ವರ್ಸ್ಟ್ ಪರ್ಫಾರ್ಮೆನ್ಸನ್ನು ಹೊಂದಿದ. ಸೊ ಈ ಒಂದು ಇಂಡೆಕ್ಸಲ್ಲಿ ಇವುಗಳನ್ನ ಅಸ್ಪಿರೇಷನಲ್ ಕ್ಯಾಟಗರಿಯಲ್ಲಿ ಇವುಗಳನ್ನ ಸೇರಿಸಲಾಗಿದೆ. ಆಕಾಂಕ್ಷೆಯ ರಾಜ್ಯಗಳು ಅಂತ ಆಕಾಂಕ್ಷೆಯ ಒಂದು ವಿಭಾಗದಲ್ಲಿ ಇವುಗಳನ್ನ ಸೇರಿಸಲಾಗಿದೆ. ಇನ್ನು ಟಾಪ್ ಅಂತ ಬಂದ್ರೆ ಸೊ ಫ್ರಂಟ್ ರನ್ನರ್ಸ್ ಅಂತ ಕರೀತಾರೆ ಟಾಪಲ್ಲಿರುವಂಥ ರಾಜ್ಯಗಳನ್ನು. ಸೊ ಇದರಲ್ಲಿ ಮಹಾರಾಷ್ಟ್ರ, ಉತ್ತರ ಪ್ರದೇಶ್, ತೆಲಂಗಾಣ, ಮಧ್ಯಪ್ರದೇಶ್ ಹಾಗೆ ನಮ್ಮ ಕರ್ನಾಟಕವು ಸೇರಿ ಇದರಲ್ಲಿ ಫ್ರಂಟ್ ರನ್ನರ್ನಲ್ಲಿ ಕ್ಯಾಟಗರಿಯಲ್ಲಿ ಸ್ಥಾನವನ್ನು ಪಡೆದುಕೊಂಡಿದೆ. ಸೊ ಈ ಒಂದು ವರದಿಯನ್ನು ಇಲ್ಲಿ ಯಾರು ರಿಲೀಸ್ ಮಾಡಿದ್ದಾರೆ ಅಂದರೆ 16th finance commission chairman Arvind Panagariya. So ಇವರು ಇದನ್ನು ರಿಲೀಸ್ ಮಾಡಿದ್ದಾರೆ. ಹಾಗೆ Odisha excelled in fiscal health with the highest overall index score 16.7.8. So ಇದರಲ್ಲಿ ಅತಿ ಹೆಚ್ಚಿನ ಒಂದು ಉನ್ನತ ಒಂದು ಸಾಧನೆಯನ್ನು ಮಾಡಿರುವಂಥದ್ದು ಒಡಿಶಾ ಆಗಿದೆ.
Next topic, Jaffna restored in India built cultural centre name in Sri Lanka. So ಏನು ಭಾರತ ಈ ಶ್ರೀಲಂಕಾದಲ್ಲಿ ಜಾಫ್ನಾ ಕಲ್ಚರಲ್ ಸೆಂಟರ್ವನ್ನು ನಿರ್ಮಾಣವನ್ನು ಮಾಡಿತ್ತು. Jaffna cultural centre. So Bharat ಏನು ಈ ಒಂದು ಜಾಫ್ನಾ ಕಲ್ಚರಲ್ ಸೆಂಟರ್ನ ಶ್ರೀಲಂಕಾದಲ್ಲಿ ಏನು ನಿರ್ಮಾಣವನ್ನು ಮಾಡಿತ್ತು. ಸೊ ಇದರಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಮತ್ತೆ ಈ ಒಂದು ಜಾಫ್ನಾ ಅನ್ನುವಂಥ ಹೆಸರನ್ನು ಏನು ಮಾಡಿದ್ದಾರೆ ಅಂತಂದರೆ ಇದರಲ್ಲಿ ಸೇರ್ಪಡೆಯನ್ನು ಮಾಡಿದ್ದಾರೆ. ಸೊ ಈ ಮೂಲಕ ಇದರ ಒಂದು ಹೆಸರನ್ನು ಯಾವ ಒಂದು ಕಾರಣಕ್ಕಾಗಿ ಇದನ್ನು ಮತ್ತೆ ಈ ಜಾಫ್ನಾ ಅನ್ನುವಂಥದ್ದನ್ನು ನೇಮನ್ನು ಈ ಒಂದು ಕಲ್ಚರಲ್ ಸೆಂಟ್ರಲ್ಲಿ ಆ್ಯಡ್ ಮಾಡಿದ್ದಾರೆ ಅನ್ನುವಂಥದ್ದನ್ನು ನೋಡೋದಾದರೆ, ಸೊ ಇವಾಗ ಸದ್ಯಕ್ಕೆ ಇದರ ಹೆಸರು ಇರುವಂಥದ್ದು ಏನಂತಂದರೆ, ಸೊ ಮೊದಲು ಇದು ತಿರುವಳ್ಳುವರ್ ಕಲ್ಚರಲ್ ಸೆಂಟ್ರಲ್ ಆಗಿತ್ತು. Cultural central. S, so ಈ ಹಿಂದೆ ಏನು ಭಾರತ ಈ ರೀತಿಯ ಒಂದು ಹೆಸರಿನೊಂದಿಗೆ ಈ ಒಂದು ಕಲ್ಚರಲ್ ಸೆಂಟ್ರನ್ನು ತಿರುವಳ್ಳುವರ್ ಕಲ್ಚರಲ್ ಸೆಂಟ್ರಲ್ ಅಂತ ಹೇಳಿ ಏನು ನೇಮಿಂಗನ್ನು ಮಾಡಿತ್ತು. ಸೊ ಈ ನೇಮಿಂಗಾಗಿ ಏನು ಮಾಡಲಾಯಿತು ಅಂದರೆ ಅಲ್ಲಿನ ರಾಜಕೀಯ ವ್ಯಕ್ತಿಗಳು ಮತ್ತು ಹಲವಾರು ಬುದ್ಧಿಜೀವಿಗಳು ಏನು ಮಾಡ್ತಾರೆ ಅಂತಂದರೆ ಈ ಜಾಫ್ನಾ ಅಂದರೆ ಈ ತಮಿಳುನಾಡಿನ ಒಂದು ಸಿಟಿ ಇದು ಜಾಫ್ನಾ ಅನ್ನುವಂಥದ್ದು, ಸಾರಿ ಈ ಶ್ರೀಲಂಕಾದಲ್ಲಿರುವಂಥ ಒಂದು ಸಿಟಿ ಆಗಿದೆ. ಸೊ ಇಲ್ಲಿ ಹಲವಾರು ಜನರು ಏನು ಮಾಡ್ತಾರೆ ಅಂದರೆ ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಸೊ ಹೀಗಾಗಿ ಏನು ಮಾಡಿದ್ದಾರೆ ಅಂತಂದರೆ ಇದರ ಹೆಸರನ್ನು ಇವಾಗ ಏನು ತಿರುವಳ್ಳುವರ್ ಕಲ್ಚರಲ್ ಸೆಂಟರ್ ಇರುವಂಥದ್ದನ್ನು ಇವಾಗ ಜಾಫ್ನಾ ತಿರುವಳ್ಳುವರ್ ಕಲ್ಚರಲ್ ಸೆಂಟ್ರಲ್ ಅಂತ ಹೇಳಿ ಬದಲಾವಣೆಯನ್ನು ಮಾಡಿದ್ದಾರೆ, ಕಲ್ಚರಲ್ ಸೆಂಟ್ರಲ್. ಸೊ ಈ ರೀತಿಯ ನೇಮಿಂಗನ್ನು ಯಾವಾಗ ಅನೌನ್ಸ್ಮೆಂಟನ್ನು ಮಾಡಲಾಗಿದೆ ಅಂತಂದರೆ ಏನು ಈ ಒಂದು ಭಾಗದಲ್ಲಿ ಅಂದರೆ ಜನವರಿ 18 ಅಂದು, January 18 during the coincident the Pongal celebration ಆಗುವಂಥ ಸಂದರ್ಭದಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಇದರ ರೀನೇಮಿಂಗ್ನ ಜಾಫ್ನಾ ತಿರುವಳ್ಳುವರ್ ಕಲ್ಚರಲ್ ಸೆಂಟ್ರಲ್ ಅಂತ ಹೇಳಿ ಇದನ್ನು ರೀನೇಮಿಂಗನ್ನು ಮಾಡಿರುವಂಥದ್ದು. ಹಾಗೆ ಈ ಒಂದು ಏನು ಕಲ್ಚರಲ್ ಸೆಂಟ್ರಲ್ ಏನಿದೆ, ಸೊ ಇದಕ್ಕೆ ಭಾರತದ ವತಿಯಿಂದ ಸುಮಾರು 12 ಮಿಲಿಯನ್ ಡಾಲರ್ನಷ್ಟು ಹಣಕಾಸಿನ ಸಹಾಯ ಆಗಿದೆ. ಇದಕ್ಕೆ ಭಾರತವೇ ಇದಕ್ಕೆ ಧನ ಸಹಾಯವನ್ನು ಮಾಡಿರುವಂಥದ್ದು. ಈ ಒಂದು ಕಲ್ಚರಲ್ ಸೆಂಟರ್ಗೆ ಏನು ಪ್ರಧಾನಮಂತ್ರಿಯವರು ಅಂದರೆ ಮೋದಿಯವರು 2015ರಲ್ಲಿ ಏನು ಮಾಡ್ತಾರಂದರೆ ಈ ಒಂದು ಶ್ರೀಲಂಕಾಗೆ ಭೇಟಿಯನ್ನು ನೀಡಿದಂಥ ಸಂದರ್ಭದಲ್ಲಿ ಏನು ಮಾಡ್ತಾರೆ ಅಂತಂದರೆ ಇದಕ್ಕೆ ಅಡಿಗಲ್ಲನ್ನು ಹಾಕಿರ್ತಾರೆ ಜಾಫ್ನಾ ಅಲ್ಲಿ. Jaffna is a Sri Lanka's northern ಒಂದು ಸಿಟಿ ಆಗಿದೆ ಜಾಫ್ನಾ ಅನ್ನುವಂಥದ್ದು. ಈ ಒಂದು ಭಾಗದಲ್ಲಿ ಅಡಿಗಲ್ಲನ್ನು ಸ್ಥಾಪನೆಯನ್ನು ಮಾಡಿರ್ತಾರೆ. ಸೊ ಅದಕ್ಕೆ ಇವಾಗ ಅಂತಿಮವಾಗಿ ಒಂದು ಹೆಸರನ್ನು ಕೂಡ ಜಾಫ್ನಾ ತಿರುವಳ್ಳುವರ್ ಕಲ್ಚರಲ್ ಸೆಂಟರ್ ಅಂತ ಹೇಳಿ ಅದನ್ನು ರೀನೇಮಿಂಗನ್ನು ಕೂಡ ಮಾಡಿದ್ದಾರೆ. ಸೊ ಇದಿಷ್ಟು ಈ ದಿನದ ದ Hindu ದಿನಪತ್ರಿಕೆಯ ಸುದ್ದಿ ವಿಶ್ಲೇಷಣೆಯಾಗಿತ್ತು. ನಮಸ್ಕಾರ.